So welcome back to YouTube channel. ಇವತ್ತೇನು ಮಾಡೋದಮ್ಮ?
ಮುದ್ದೆ ಮಾಡೋಣ. ಅನ್ನ ಹಾಕ್ಬಿಟ್ಟು ಮುದ್ದೆ ಮಾಡೋಣ.
ಹ್ಞೂ ಓಕೆ. ಹ್ಞೂ ಇರೋದೇ ಟೂ ಐಟಮ್ಸು.
ಹಾಂ, ಸ್ವಲ್ಪ ಅನ್ನ ಇಟ್ಕೊಂಡಿದ್ದೀನಿ.
ಹಾಂ, ಹ್ಞೂ ಸ್ವಲ್ಪ ರೈಸು, ಆಮೇಲೆ ರಾಗಿ.
ಹ್ಞೂ, ಒಂದು ಬೌಲು.
ಈಗ ಎಷ್ಟು ಚೆನ್ನಾಗಿ ಮಾಡೋದಕ್ಕೆ?
ಮೂರು ಜನಕ್ಕೆ ಸಾಕು.
ಹ್ಞೂ ಸರಿ, ಓಕೆ, ಸ್ಟಾರ್ಟ್ ಮಾಡೋಣ.
ಹ್ಞೂ ಹ್ಞೂ ಸ್ವಲ್ಪ ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಮೂರು ಗ್ಲಾಸ್ ನೀರು. ಅದಕ್ಕೆ ಸ್ವಲ್ಪ ಅನ್ನ ಹಾಕೊಳ್ಳೋಣ.
ಸೊ ರೈಸ್ ಏನು ಮ್ಯಾಂಡೇಟ್ರಿ ಅಲ್ಲ, ಒಬ್ಬೊಬ್ಬರು ರೈಸ್ ಹಾಕ್ಕೊತಾರೆ, ಒಬ್ಬೊಬ್ಬರು ಪ್ಲೇನ್ ಮಾಡ್ಕೊತಾರೆ.
ಹೌದು ಹೌದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿದೈತೆ ಇದೆ. ಸ್ಟವ್ ಕಮ್ಮಿ ಮಾಡ್ಕೊಂಡು ಕೋಲ್ ತಗೋಬೇಕು, ತಿರುಗಿಸ್ಕೊಡೋಕ್ಕೆ ಚೆನ್ನಾಗಿ ಬರುತ್ತೆ ಮುದ್ದೆ. ಮತ್ತು ಹಿಟ್ಟು ತಗೊಳ್ಳೋಣ. ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಚೆನ್ನಾಗಿ ಹದ ಬರೋ ತನಕ ಚೆನ್ನಾಗಿ ತಿರುಗಿಸ್ಬೇಕು.
ಗಂಟು ಕಟ್ಟಬಾರ್ದು ಅದು.
ಗಂಟು ಕಟ್ಕೊಡ್ದು ನೀಟಾಗಿ ಹದವಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮೀಡಿಯಮಾಗಿ ಹಿಟ್ಟು ಹಾಕ್ಕೊಂಡು ತಿರುಗಿಸ್ಬೇಕು.
ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡೆ ತಿರುಗಿಸ್ಕೊಡ್ತಾ ಇರಬೇಕು.
ಹ್ಞೂ ಹೌದು, ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ. ಕರೆಕ್ಟಾಯ್ತು ಇವಾಗ. ಇದಕ್ಕಿನ್ನ ಹಿಟ್ಟು ಹಾಕೋದು ಬೇಡ, ತೆಳ್ಳಕ್ಕೂ ಆಗಿಲ್ಲ, ಕರೆಕ್ಟಾಗೈತೆ. ಈ ಥರ ಬರಬೇಕು. ತಿರುಗಿಸಿದ್ದಾಯ್ತು. ಸ್ವಲ್ಪ ಮುಚ್ಚೋಣ, ಸ್ಲೋ ಫ್ಲೇಮಲ್ಲಿ ಇಟ್ಟು ಕುದಿಸೋಣ.
ಬೇಯಿಸ್ಬೇಕಾ?
ಹಾಂ, ಬೇಯಿಸಿ. ಈಗ ಚೆನ್ನಾಗಿ ಬೆಂದೈತೆ ಮುದ್ದೆ. ಆಫ್ ಮಾಡ್ಕೊಳ್ಳೋಣ. ಇದು ಸುಕ್ಕಲೆ ಎತ್ತಿಟ್ಕೊಳ್ಳೋಣ. ಇವಾಗ ಚೆನ್ನಾಗಿ ಒಂದು ಬಟ್ಟೆ ಇಟ್ಕೊಂಡು ಚೆನ್ನಾಗಿ ಮಿದಿಬೇಕು ಕೋಲಲ್ಲಿ. ಪಾತ್ರೆಲೆ ಚೆನ್ನಾಗಿ ಮುಟ್ಕೊಂಡು ತೋರಿಸ್ಕೊಳ್ಳೋಕ್ಕೆ ಒಂದು ಮಣೆ ಇಟ್ಕೊಂಡಿದ್ದೀನಿ, ತವ ಮಾಡ್ಕೋಬೇಕು. ಮತ್ತು ಕೈ ಹಚ್ಕೊಳ್ಳೋಕ್ಕೆ ಒಂದು ಬಟ್ಲಲ್ಲಿ ನೀರು, ಒಂದು ಸ್ಪೂನ್ ಇಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿದ್ದಿರೋದನ್ನ ಹಿಟ್ಟನ್ನ ಇದ್ರೊಳಗಡೆ ಹಾಕ್ಕೋಬೇಕು. ಮೇಲೆ ತವ ಮಾಡ್ಕೊಂಡು ಸ್ಪೂನ್ನ ಈ ಥರ ಎರಡು ಕೈಯಿಂದ ಚೆನ್ನಾಗಿ ಮಿದ್ಕೋಬೇಕು.
ಸೊ ಮುದ್ದೆ ಮಾಡೋದು ದೊಡ್ಡ ವಿಷಯನ ಅಂತಾರೆ. ಬ್ಯಾಚುಲರ್ಸ್ಗೆಲ್ಲ ಯೂಸ್ ಆಗುತ್ತೆ. ನಮ್ಮೆಲ್ಲ ಬ್ಯಾಚುಲರ್ಸ್ ಮಾಡ್ಕೊಳ್ಳೋದಷ್ಟಕ್ಕೆ ನನಗೆ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಬರಲ್ಲ ಮುದ್ದೆ ಮಾಡೋದಕ್ಕೆ.
ಹೌದು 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 ಹ್ಞೂ
ಮುದ್ದೆ ಮಾಡು ಅಂದರೆ ತಂಬಿಟ್ಟು ಮಾಡಿರ್ತಾರೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಹೌದು ಹ್ಞೂ ನೋಡಿ, ಈ ಥರ ಚೆನ್ನಾಗಿ ಬರುತ್ತೆ.
ಮುದ್ದೆ ಮಾಡು ಅಂದರೆ ತಂಬಿಟ್ಟು ಮಾಡಿರ್ತಾರೆ.
ಹಿಂಗೆ ಹಿಂಗೆ ಮಾಡ್ಕೋಬೇಕು. ಬಿಸಿ ಇರುತ್ತೆ, ಸ್ವಲ್ಪ ಸ್ವಲ್ಪ ಕೈ ಹಚ್ಕೊಂಡು ಹಿಂಗೆ ಮಣೆ ಮೇಲೆ ಹೊಚ್ಕೊಂಡು ಚೆನ್ನಾಗಿ ಹಿಂಗೆ ಮುದ್ದೆ ಮಿತ್ತಿ ಮುದ್ದೆ ಇಟ್ಕೋಬೇಕು. ಮುದ್ದೆ ರೆಡಿ ಆಯಿತು, ಇಟ್ಟಿದ್ದೀನಿ.
ಸೊ ಇದು ನಾವು ರೈಸ್ ಹಾಕೊಂಡು ಮಾಡ್ಕೊಂಡಿದ್ದೀವಿ. ಎಷ್ಟೊಂದು ಜನ ರೈಸ್ ಹಾಕ್ಕೊಳ್ಳಲ್ಲ, ಹಾಗೆ ಪ್ಲೈನ್ ಮಾಡ್ಕೊತಾರೆ.
ಹ್ಞೂ ಹೌದು, ಹ್ಞೂ ಹಿಂಗೆ ಚೆನ್ನಾಗಿರುತ್ತೆ ಅನ್ನ. ಅನ್ನ ಉಳಿದಿದ್ರೆ ವೇಸ್ಟ್ ಆಗಲ್ಲ, ಮುದ್ದೆ ಮಾಡ್ಕೋಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟಷ್ಟು ದಪ್ಪ ಮುದ್ದೆ ಮಾಡ್ಕೋಬೋದು. ಹ್ಞೂ ಆಯಿತು ಆಯಿತು.
ರೆಡಿನಾ?
ಹಾಂ, ರೆಡಿ. ಹಾಟ್ ಬಾಕ್ಸ್ಗೆ ಎತ್ತಿಟ್ಕೊಳ್ಳೋಣ. ಬಿಸಿ ಬಿಸಿ ಹಂಗೆ ಇರುತ್ತೆ. ಹ್ಞೂ
ಮುದ್ದೆ ರೆಡಿಯಾಗಿದೆ. ಪ್ಲೇಟು ಸರ್ವ್ ಮಾಡ್ಕೊಳ್ಳೋಣ.
ಓಕೆ, ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಮುದ್ದೆ.
ಹ್ಞೂ.
ನಾನು ಕಾಳು ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಈಗ ಬಿಸಿ ಬಿಸಿ ಮುದ್ದೆ ಅಂದರೆ ಸೌತೆಕಾಯಿ ಪೀಸು.